ಈ ನಮ್ಮ ಸಿನಿಮಾ ರಂಗದವರು ಎಷ್ಟು ಭಯಂಕರ ಅಂತ ನಿಮಗೆ ಗೊತ್ತಿದೆಯಾ? ಹೋಗ್ಲಿ, ಯಾವಾಗಲಾದ್ರೂ ಸ್ವಲ್ಪ ಸ್ವಲ್ಪ ಯೋಚಿಸುವಂತಹ ಪ್ರಯತ್ನ ಏನಾದ್ರೂ ಮಾಡಿದ್ದೀರಾ? ನಿಮಗೆ ಗೊತ್ತಿಲ್ಲದಲೇ ನಿಮ್ಮಿಬ್ಬರ ನಡುವೆ ಸೈಲೆಂಟಾಗಿ ಬೆಂಕಿ ಕಟ್ಟಿನ ಗೀರಿ ಹಾಗೆ ಬೆಂಕಿನ ಹಚ್ಬಿಟ್ಟಿರ್ತಾರೆ. ಈ ಚಿತ್ರರಂಗದವರು ಚಿತ್ರನಟರ ಬಾಯಿಯಲ್ಲಿ ಕಲರ್ಫುಲ್ ಕಲರ್ಫುಲ್ ಆಗಿ ಕಾಂಟ್ರವರ್ಸಿ ಆಗುವಂತಹ ಡೈಲಾಗ್ಗಳನ್ನು ತುಂಬ ತುಂಬ ಸುಲಭವಾಗಿ ಪರದೆಯ ಮೇಲೆ ಒಡೆಸ್ಬಿಡ್ತಾರೆ. ಇದನ್ನು ನೋಡಿದಂತಹ ನಮ್ಮ ಯುವ ಸಮುದಾಯ ಶಾಲಾ ಕಾಲೇಜ್ಗಳ ಕ್ಯಾಂಪಸ್ಗಳಲ್ಲಿ ಕುಳಿತುಕೊಂಡು ಇದರ ಬಗ್ಗೆ ಚರ್ಚೆಗಳನ್ನು ಮಾಡ್ತಿರ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಜಗಳ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ನಮ್ಮ ಯಶ್ ಅವ್ರದ್ದು ಒಂದು ಮೂವಿ ಬಂತು. ಆ ಮೂವಿನಲ್ಲಿ ನಮ್ಮ ಯಶ್ ಅವರು ಒಂದು ಡೈಲಾಗ್ ಹೇಳ್ತಾರೆ, ಗಾಳಿ ಸುಂಟ್ರು ಗಾಳಿ ಎಲ್ಲ ಬರೋಂಥದ್ದು ಅಪರೂಪಕ್ಕೇನೆ, ಅದು ಬರುವಾಗ ಒಂದು ಭಯ ಅನ್ನೋದಿರುತ್ತೆ, ಅದು ಬಂದು ಹೋದ್ಮೇಲೆ ಅದರದ್ದೇ ಆದಂಥ ಒಂದು ಹವಾ ಅನ್ನೋದಿರುತ್ತೆ. ನಾನು ಬರೋರ್ಗೆ ಮಾತ್ರ ಬೇರೆಯವ್ರ ಹವ, ನಾನು ಬಂದ ಮೇಲೆ ನಂದನೇ ಹವ ಅಂತ ಒಂದು ಡೈಲಾಗ್ ಹೇಳ್ತಾರೆ. ನಮ್ಮ ಧ್ರುವ ಸರ್ಜಾ ಅವ್ರದ್ದು ಒಂದು ಮೂವಿ ಬರುತ್ತೆ. ನಮ್ಮ ಧ್ರುವ ಸರ್ಜಾ ಅವರು ಸಹ ಆ ಮೂವಿನಲ್ಲಿ ಒಂದು ತುಂಬ ಚೆನ್ನಾಗಿರೋ ಡೈಲಾಗ್ ಹೊಡೀತಾರೆ. ಬೇಡ ಬೇಡ ಈ ಗಲಾಟೆ ಎಲ್ಲ ಬೇಡ, ಈ ದ್ವೇಷ ಎಲ್ಲ ಬೇಡ ಅಂತ ಎಷ್ಟೇ ಹೇಳಿದ್ರು ನಂದೇ ಅವ ನಂದೇ ಅವ ಗಲಾಟೆ ಮಾಡಲೇಬೇಕು ಅಂತ ಬರೋದಾಯಿತು ಅಂದರೆ ಬಾ ಗಲಾಟೆ ಮಾಡಿಬಿಡೋಣ ಅಂತ ಆ ವಿಲನ್ಗೆ ಪಡಾರ್ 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 ಅಂತ ಹೊಡೆದ್ಬಿಡ್ತಾರೆ. ಇಲ್ಲಿ ಯಾರ ಅಭಿಮಾನಿಗಳು ಏನಂತ ಅರ್ಥವನ್ನು ಮಾಡ್ಕೊಳ್ಬೇಕು? ನನಗಂತೂ ಆವತ್ತಿನ ದಿನ ಅರ್ಥ ಆಗಿರಲಿಲ್ಲ. ನಿಮಗೇನಾರು ಅರ್ಥ ಆಗಿದೆಯಾ? ಅರ್ಥ ಆಗಿಲ್ಲ ಅಂತಂದರೆ ಬಿಟ್ಬಿಡಿ. ನಮ್ಮ ಧ್ರುವ ಸರ್ಜಾ ಅವರು ಇನ್ನೂ ಒಂದು ಡೈಲಾಗನ್ನು ಹೊಡಿತಾರೆ. ಆನೆ ಮೇಲೆ ಕೂತ್ಕೊಂಬಂದವರೆಲ್ಲ ರಾಜ್ಕುಮಾರ್ ಆಗೋದಕ್ಕಾಗೋದಿಲ್ಲ, ಕೈಯನ್ನು ತಿರುಗಿಸೋರೆಲ್ಲ ವಿಷ್ಣುವರ್ಧನ್ ಆಗೋದಕ್ಕಾಗೋದಿಲ್ಲ, ವಿಲನ್ ಆದವರೆಲ್ಲ ವಜ್ರಮುನಿ ಆಗೋದಕ್ಕಾಗೋದಿಲ್ಲ, ನಾನು ನೀಡ್ತಿರುವಂಥ ಹವಾನ ನೋಡಿಕೊಂಡು ಸೈಲೆಂಟಾಗಿ ಸೈಡಲ್ಲಿ ನಿಂತ್ಕೋಬೇಕು ಅಂತ ಹೇಳ್ತಾರೆ. ಇಲ್ಲಿ ಇಂಡಸ್ಟ್ರಿನಲ್ಲಿ ಆನೆ ಮೇಲೆ ಕೂತ್ಕೊಂಬಂದವ್ರು ಯಾರು, ಕೈಯನ್ನು ತಿರುಗಿಸೋರು ಯಾರು, ವಿಲನ್ ಅಂತ ಅಂದ್ಬಿಟ್ಟು ಯಾರನ್ನು ಕರೀತಾರೆ, ಎಲ್ಲವೂ ಸಹ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಹೇಳ್ಬೇಕಾದನ್ನ ನಾನು ಹೇಳುವಂಥ ಅವಶ್ಯಕತೆಯೇ ಇಲ್ಲ, ಬಿಡಿ ಹೋಗಲಿ. ಮುಂದೆ ನಮ್ಮ ಯಶ್ ಅವ್ರದ್ದು ಮತ್ತೊಂದು ಮೂವಿ ಬರುತ್ತೆ. ಆ ಮೂವಿನಲ್ಲಿ ಇನ್ನೊಂದು ಡೈಲಾಗ್ ಹೇಳ್ತಾರೆ, ಅವ್ನಿಗೆ ಹೋಗಿ ಹೇಳು, ಅಲ್ಲಿ ಕಳಿಸ್ತವನ್ಗೆ ಹೋಗಿ ಹೇಳು, ನನ್ನನ್ನು ಟಚ್ ಮಾಡ್ತೀನಿ ಅಂತ ಅಂದ್ಕೊಳ್ಳೋದಾಯ್ತಲ್ಲ ಅದು ತಪ್ಪಲ್ಲ, ನನ್ನನ್ನು ಟಚ್ ಮಾಡೇ ಮಾಡ್ತೀನಿ ಅಂದ್ಕೊಳ್ಳೋದಾಯ್ತಲ್ಲ ಅದು ದೊಡ್ಡ ತಪ್ಪು ಅಂತ ಅಂದ್ಬಿಟ್ಟು ಒಂದು ಡೈಲಾಗ್ ಹೇಳ್ತಾರೆ. ಅರ್ಥ ಆಗಿರ್ಬೇಕು ನಿಮಗೆ. ಅಲ್ಲಿ ಬಿಡಿಗ ನಮ್ಮ ದರ್ಶನ್ ಅವರು ಜಗ್ಗುದಾದ ಮೂವಿನಲ್ಲಿ ಒಂದು ಡೈಲಾಗ್ ಹೊಡಿತಾರೆ. ಆ ಎಂಟ್ರಿನಲ್ಲೇ, ಮೂವಿ ಎಂಟ್ರಿನಲ್ಲೇ ಒಂದು ಡೈಲಾಗ್ ಹೇಳ್ತಾರೆ, ಉಸಿರು ನಿಂತ ಮೇಲೂ ಹೆಸರಿರಬೇಕು ಅಂದರೆ ದಮ್ ಬೇಕಲೇ ಅಂತ ಹೇಳ್ತಾರೆ. ಆ ಡೈಲಾಗ್ ನನಗೆ ಇನ್ನೂ ನೆನಪಿದೆ ಆ ಮೂವಿ ನೋಡಬೇಕಾದ್ರೆ, ದಮ್ ಬೇಕಲೇ ಉಸಿರು ನಿಂತ ಮೇಲೆ ಹೆಸರಿರಬೇಕು ಅಂತ ಅಂದ್ಬಿಟ್ಟು. ಸರಿ, ನಾವು ಅಂದ್ಕೊಂಡು ಸುಮ್ಮನಾಗಿದ್ದು. ನೆಕ್ಸ್ಟು ಸುದೀಪ್ ಅವ್ರದ್ದು ಒಂದು ಮೂವಿ ನೋಡ್ತಾ ಇದ್ದು, ದಮ್ ಅನ್ನೋ ಪದಕ್ಕೆ ನಾಂದಿ ಆಡಿದ್ದೆ ನಾನು ಅಂತ ಒಂದು ಡೈಲಾಗ್ ಹೇಳ್ತಾರೆ. ಆಗ ನನ್ನ ಪಕ್ಕದಲ್ಲಿ ಸ್ನೇಹಿತ ಹೇಳ್ದ, ನೋಡ್ದ ಕೌಂಟ್ರಿಗೆ ಕೌಂಟ್ರ್ ಡೈಲಾಗ್ ಬಂತು ಅಂತ ಅಂದ್ಬಿಟ್ಟು. ಇದೇ ರೀತಿಯಾಗಿ ಜಗಳಗಳು, ಅಭಿಮಾನಿಗಳ ವಿರುದ್ಧ ಅಭಿಮಾನಿಗಳ ವಿರುದ್ಧವಾಗಿ ಜಗಳಗಳು ಉಟ್ಕೊಳ್ಳೋಂತಹದ್ದು. ನಮ್ಮ ದರ್ಶನ್ ಅವರು ಒಂದು ಮೂವಿನಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ನಿನ್ನ ಹೆಸರನ್ನ ನೀನು ಹೇಳ್ಕೊಳ್ತೀಯಾ, ನನ್ನ ಹೆಸರನ್ನ ನಾನು ಹೇಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ರಾಜ್ಯದಲ್ಲಿರುವಂತಹ ಎಲ್ಲ ಜನರೇ ನನ್ನ ವಿಸಿಟಿಂಗ್ ಕಾರ್ಡು. ಚಿಕ್ಕ ಹುಡುಗನಿಂದ ದೊಡ್ಡವ್ರ ತನಕ ಹೋಗಿ ಕೇಳು, ನಾನು ಯಾರು ಅಂತ ತಿಳಿಸಿ ಹೇಳ್ತಾರೆ. ನಿನ್ನ ಪ್ರಶ್ನೆಗೆ ನನ್ನ ಉತ್ತರ ಗೊತ್ತಾಗಿರ್ಬೋದು. ನನ್ನ ತಂದೆ ನನಗೊಂದು ಹೇಳ್ಕೊಟ್ಟಿದ್ದಾರೆ, ನನ್ನ ತಂದೆ ಯಾವಾಗಲೂ ಹೇಳ್ತಿರ್ತಾರೆ, ದುಡಿಮೆನ ತಲೆ ಎತ್ಕೊಂಡು ಮಾಡು, ದಾನನ ತಲೆ ಬಗ್ಸ್ಬಿಟ್ಟು ಮಾಡು ಅಂತ ಹೇಳ್ತಾರೆ. ನಂತರ ಒಂದು ಮೂವಿ ಬರುತ್ತೆ ಪುನೀತ್ ರಾಜ್ಕುಮಾರ್ ಅವ್ರದ್ದು. ಆ ಮೂವಿನಲ್ಲಿ ಪುನೀತ್ ರಾಜ್ಕುಮಾರ್ ಅವರೊಂದು ಮಾತು ಹೇಳ್ತಾರೆ. ನನ್ನ ತಂದೆಯವರು ಹೇಳ್ತಾ ಇದ್ರು, ಜನರನ್ನು ಆಳೋದಕ್ಕೆ ರಾಜಕಾರಣಕ್ಕೆ ಬರಬೇಕು, ಜನರನ್ನು ಪ್ರೀತಿಸೋದಕ್ಕೆ ಒಳ್ಳೆ ಗುಡ್ will ಇದ್ದರೆ ಸಾಕು ಅಂತ ಹೇಳ್ತಾರೆ. ಅವಾಗಲೂ ನನ್ನ ಸ್ನೇಹಿತರು ಹೇಳಿದ್ರು, ನೋಡ್ದ ಅಲ್ಲಿ ಕೌಂಟ್ರಕ್ಕೆ ಕೌಂಟ್ರ್ ಕೊಟ್ರ ಏತಕ್ಕಾಗಿ ಈ ರೀತಿಯಾಗಿ ಅಂತಂದ್ಬಿಟ್ಟು. ಇಲ್ಲಿ ಅಭಿಮಾನಿಗಳು ಅಭಿಮಾನಿಗಳೇ ಕಿತ್ತಾಡ್ಕೊಳ್ತಾ ಇರಬೇಕು. ನೀವುಗಳೆಲ್ಲ ಪರದೆ ಹಿಂದೆ ತುಂಬ ಚೆನ್ನಾಗೇ ಇರ್ತೀರ, ಪರದೆ ಮುಂದೆ ಇರೋಂಥ ಅಭಿಮಾನಿಗಳು ಜಗಳವನ್ನು ಮಾಡ್ಕೊಳ್ತಾ ಇರಬೇಕು. ಇದೆಲ್ಲ ಮನೆ ಹಾಳಾಗೋಗ್ಬಿಡ್ಲಿ. ಆ ಲಾಂಗ್ ಹಿಡಿಯುವಂಥ ವಿಚಾರಕ್ಕೂ ಕಾಂಟ್ರವರ್ಸಿ. ಅವಾಗ ಪಾಪ ನಮ್ಮ ಪ್ರೇಮ್ ಅವರು ಜೋಗಿ ಫಿಲಿಮ್ ಮಾಡಿದ್ರಲ್ಲ, ಅವರು ನಮ್ಮ ಶಿವಣ್ಣ ಅವ್ರಿಗೆ ನಾನೇ ಲಾಂಗ್ ಕೊಟ್ಟಿದ್ದು ಅಂತ ಏನೋ ಹೇಳ್ಬಿಟ್ಟಿದ್ರು ಅವಾಗ, ಇನ್ನೂ ನೆನಪಿದೆ ನನಗೆ. ಅದೇ ವಿಚಾರವಾಗಿ ಒಂದು ಕಾಂಟ್ರವರ್ಸಿ ಆಗ್ಬಿಟ್ಟಿತ್ತು. ಆಗ ನಮ್ಮ ದರ್ಶನ್ ಅವ್ರ ಕರಿಯ ಮೂವಿನಲ್ಲಿ ಲಾಂಗ್ ಹಿಡ್ದಿದ್ದು, ಆ ಲಾಂಗ್ ವಿಚಾರಕ್ಕೆ ದೊಡ್ಡ ಕಾಂಟ್ರವರ್ಸಿ ಆಗ್ಬಿಟ್ಟಿತ್ತು. ಆಗ ಆ ಸಮಯದಲ್ಲಿ ನಮ್ಮ ಬುದ್ಧಿವಂತ ಅಂತ ಕರೆಸ್ಕೊಳ್ಳುವಂತಹ ನಮ್ಮ ಉಪೇಂದ್ರರವರು ಎಲ್ಲ ಹೀರೋಗಳಿಗೂ ಒಂದು ರೋಸ್ಟ್ ಮಾಡಿಬಿಟ್ಟಿದ್ರು. ಉಪ್ಪೇಂದ್ರ ಒಂದು ಮೂವಿನಲ್ಲಿ ಒಂದು ಸಾಂಗ್ ಮಾಡಿದರು, ಯಾವುದದು ಎಕ್ಸ್ಕ್ಯೂಸ್ ಮೀ ಎಲ್ಲರ ಕಾಲ ಎಳೆಯುತ್ತೆ ಕಾಲ ಅಂತ ಅಂದ್ಬಿಟ್ಟು ಒಂದು ಸಾಂಗನ್ನು ಮಾಡಿಬಿಟ್ಟು, ಲಾಂಗ್ ನಾನು ತಯಾರಿಸ್ದೆ, ನಾನು ಕೊಟ್ಟೆ, ನಾನು ಹಿಡ್ದೆ ಅಂತ ಹೇಳಕ್ಕೆ ಹೋಗ್ಬೇಡ, ಕುಲ್ ಮೇಲೆ ಹಾಕಿ ತಟ್ಟಿ ಲಾಂಗ್ನ ತಯಾರಿಸಿದ್ದು ಯಾರು ಅಂತ ಇಂಡಸ್ಟ್ರಿಗೆ ಗೊತ್ತು ಅಂತ ಅಂದ್ಬಿಟ್ಟು ಎಲ್ಲ ಹೀರೋಗಳಿಗೂ ಸೇರಿಸ್ಬಿಟ್ಟು ರೋಸ್ಟ್ ಮಾಡಿಬಿಟ್ಟು ಒಂದು ಸಾಂಗನ್ನು ಮಾಡ್ತಾರೆ. ದಯಮಾಡಿ ನಿಮ್ಗೆ ಹೇಳೋಂಥದ್ದು ಏನು ಅಂತಂದರೆ, ನಾನು ಸಹ ಸುದೀಪ್ ಅವರ ಅಭಿಮಾನಿ, ದರ್ಶನ್ ಅವರ ಅಭಿಮಾನಿ, ನಿಮಗಿಂತ ಹೆಚ್ಚು ಹೆಚ್ಚಾಗಿ ಎಷ್ಟು ಹುಚ್ಚು ಅಭಿಮಾನಿ ಅಂತಂದರೆ ಅಷ್ಟು ಹುಚ್ಚು ಅಭಿಮಾನಿಗಳು ನಾವು. ನಿಮ್ಗೆ ಹೇಳಿದ್ರೆ ನೀವು ನಗ್ತೀರ ಏನೋ ಗೊತ್ತಿಲ್ಲ, ನಾವು ಯಾವ ರೀತಿಯಾಗಿ ಸುದೀಪ್ ಮತ್ತು ದರ್ಶನ್ ಅವರ ಅಭಿಮಾನಿ ಅಂತಂದರೆ ನಾವು ಯಶ್ ಅವ್ರ ಮೂವಿಗಳೇ ನೋಡೋಕೆ ಹೋಗ್ತಾ ಇರಲಿಲ್ಲ, ನಿಜವಾಗ್ಲೂ ಯಶ್ ಅವ್ರ ಮೂವಿಗಳೇ ನೋಡೋದಕ್ಕೆ ಹೋಗ್ತಿರ್ಲಿಲ್ಲ. ಸುದೀಪ್ ಮತ್ತು ದರ್ಶನ್ ಅವರು ಇಬ್ಬರು ಒಂದಾದಾಗ ಪಾರ್ಟಿಗಳು ಅರೇಂಜ್ ಮಾಡಿದ್ದು, ಅಷ್ಟೊಂದು ಸೆಲೆಬ್ರೇಷನ್ ಎಲ್ಲ ಮಾಡಿದ್ದು, ಅಷ್ಟು ಹುಚ್ಚು ಅಭಿಮಾನ. ಫಿಲಿಮ್ ಅಂದರೆ ನಮ್ಗೆ ಅವರೇ ದೇವರು, ಅವ್ರು ಬಿಟ್ಟರೆ ನನಗೆ ಇದು ಸರ್ವಸ್ವನೇ ಇಲ್ಲ, ಅವ್ರ ರೀತಿಯಾಗಿರುವಂಥದ್ದು ಬರೀ ಅದನ್ನೇ ಮಾಡ್ಕೊಳ್ತಾ ಇದ್ದು. ಅವರಿಬ್ಬರು ದೂರ ಆದಾಗ, ಸುದೀಪು ಮತ್ತು ದರ್ಶನ್ ಅವರು ದೂರ ಆದಾಗ ನಾನು ನನ್ನ ಸ್ನೇಹಿತರನ್ನೇ ದೂರ ಆಗ್ಬಿಟ್ಟಿದ್ದು. ಕಾಲ ಕಳೀತು, ಎಲ್ಲ ವಿಚಾರ ಗೊತ್ತಾಯಿತು, ಪ್ರಪಂಚ ನೋಡ್ದು, ಜಗತ್ತೇನು ಅಂತ ತಿಳ್ಕೊಂಡು, ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಇವಾಗ ನಾವು ಸಿನಿಮಾನ ಸಿನಿಮಾ ರೀತಿಯಾಗಿ ಮಾತ್ರ ನೋಡ್ತಾ ಇದ್ದೀವಿ. ಎಲ್ಲ ಸಿನಿಮಾಗಳನ್ನ ನೋಡ್ತೀವಿ. ನನಗೆ ಸಿನಿಮಾ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಈಗ ಹೋಗ್ತೀವಿ, ಎಲ್ಲ ಸಿನಿಮಾನು ನೋಡ್ತೀವಿ, ನಾನು ನನ್ನ ಸ್ನೇಹಿತರೆಲ್ಲ ಹೋಗ್ತೀವಿ. ದಯಮಾಡಿ ಹೇಳುವಂತಹದ್ದು ನಿಮಗೆ ಒಂದು ಮಾತು ಹೇಳ್ತೀನಿ ಕೇಳಿ. ಈ ರಾಜಕಾರಣಿಗಳಿದಾರಲ್ಲ, ಈ ಕಾಂಗ್ರೆಸ್ ಪಕ್ಷದ ರಾಜಕಾರಣಿ ತೊಗೊಳ್ಳಿ, JDS ಪಕ್ಷದ ತೊಗೊಳ್ಳಿ, BJP ಪಕ್ಷದ ತೊಗೊಳ್ಳಿ, ಚುನಾವಣೆ ಸಮಯ ಬಂದಾಗ ಎಲ್ಲ ಕಿತ್ತಾಡ್ತಿರ್ತಾರೆ. ಅದು ಎಲ್ಲಿ ಕಿತ್ತಾಡ್ತಿರ್ತಾರೆ? ರಸ್ತೆ ಮೇಲೆ ನಿಂತ್ಕೊಂಡು ಮಾತ್ರ ಕಿತ್ತಾಡ್ತಿರ್ತಾರೆ.
ಮುಂದೆ ಹಿಂದೆ ಹೋಗಿ ನೋಡಿ, ಎಲ್ಲ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಇರ್ತಾರೆ, ಎಲ್ಲರೂ ಪಾರ್ಟಿ ಮಾಡ್ಕೊಂಡು ಆರಾಮಾಗಿ ಅವ್ರ ಜೊತೆನೇ ಇರ್ತಾರೆ. ಈಗ ನಾನು ಒಬ್ಬ ಅಪ್ಪಟ ಮೋದಿಯವರ ಅಭಿಮಾನಿ. ನಾನು ಮೋದಿಯವರ ಅಭಿಮಾನಿ ಅಂತಂದರೆ ನನ್ನನ್ನು BJP ಅನ್ನೋ ತಿಳ್ಕೊತಾರೆ. ನನ್ನ ಜೊತೆ ತುಂಬ ಜನ ಕಾಂಗ್ರೆಸ್ ಸ್ನೇಹಿತರಿದ್ದಾರೆ, JDS ಸ್ನೇಹಿತರಿದ್ದಾರೆ. ನಾವು ಯಾವತ್ತೂ ಜಗಳನೇ ಮಾಡ್ಕೊಂಡಿಲ್ಲ, ಗಲಾಟೆನೇ ಮಾಡ್ಕೊಂಡಿಲ್ಲ, ನಾವು ರಾಜಕೀಯನ ಮಾತಾಡೋದಕ್ಕೆ ಹೋಗೋದಿಲ್ಲ ನಾವೆಲ್ಲ ಜೊತೆಲಿದ್ದಾಗ. ಅದೇ ರೀತಿಯಾಗಿ ಯಾರ ಅಭಿಮಾನಿನೇ ಆಗಿರಿ, ನೀವು ಸುದೀಪ್ ಅವರ ಅಭಿಮಾನಿ ಆಗಿರಿ, ದರ್ಶನ್ ಅವರ ಅಭಿಮಾನಿ ಆಗಿರಿ, ಯಶ್ ಅವರ ಅಭಿಮಾನಿ ಆಗಿರಿ, ನೀವು ಜಗಳಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜಗಳ ಮಾಡ್ಕೊಂಡ್ರೆ ಏನು ಪ್ರಯೋಜನ ಬಂತು? ಈಗ ರಾಜಕಾರಣ ಬಂದಾಗ ಕಾರ್ಯಕರ್ತರುಗಳು ಜಗಳಗಳನ್ನು ಮಾಡ್ಕೊಳ್ತಾರೆ, ರಾಜಕಾರಣಿಗಳು ಮಾಡ್ಕೊಳ್ತಾರಾ? ರಾಜಕಾರಣಿಗಳು ಮಾಡ್ಕೊಳ್ಳೋದಿಲ್ಲ. ಅದೇ ರೀತಿಯಾಗಿ ಚಿತ್ರರಂಗ ಅನ್ನಂತಹದ್ದು ಸುಮ್ಮನೆ ಅಭಿಮಾನಿಗಳು ಇಲ್ಲಿ ಕಿತ್ತಾಡ್ಕೊಳ್ತಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ, ಬಾಯ್ ಬಂದಂಗೆಲ್ಲ ಬಾಯ್ತಿರ್ತೀರ, ಅದು ಯಾವ ಕರ್ಮಕ್ಕೋ ಏನೋ ಗೊತ್ತಿಲ್ಲ. ಅವ್ರು ಯಾರಿಗೋ ಇವ್ರು ಯಾರಿಗೋ ವಿಚಾರಕ್ಕೋಸ್ಕರ ನಿಮ್ಮ ಅಕ್ಕ ತಂಗಿರನ್ನೆಲ್ಲ ತಂದ್ಬಿಟ್ಟು ರಸ್ತೆಗೆ ಹಾಕ್ಬಿಡ್ತಿರ್ತೀರ. ದಯಮಾಡಿ ಅಭಿಮಾನ ಅನ್ನೋದು ಎಷ್ಟೈತೆ ಅಷ್ಟು ಇಟ್ಕೊಳ್ಳಿ. ಇವಾಗ ನಾನು ಕಾಲೇಜ್ ಹಂತದಲ್ಲಿದ್ದಾಗ ಒಂದು ವಯಸ್ಸಿನಲ್ಲಿರೋ ತನಕ ನನಗೆ ಅವರೇ ದೇವರು, ಇವರೇ ದೇವರು, ಅವರೇ ನನ್ನ ಬಿಟ್ಟರೆ ಸರ್ವಸ್ವ ಅಂದ್ಕೊಂಡಿದ್ದೆ. ಯಾವಾಗ ನಾನು ನನ್ನ ಕೃಷ್ಣನನ್ನೇ ನಾನು ಹೀರೋ ಮಾಡಿಕೊಂಡೆ, ನನಗೆ ಅವಾಗ ಅರ್ಥ ಆಯಿತು, ನನಗೆ ಅವರಿಂದೆಲ್ಲ ನನಗೇನು ಬರೋದಿಲ್ಲ, ನಾನು ಕಲಿಬೇಕಾಗಿರೋದು ತುಂಬ ಅನ್ನೋದಿದೆ, ನಾನು ಕಲಿತಾ ಇದ್ದೀನಿ ಅಂತ ತಿಳ್ಕೊಂಡು ಅವನ್ನೆಲ್ಲ ಬಿಟ್ಟೆ. ದಯಮಾಡಿ ಅಭಿಮಾನ ಅನ್ನೋದು ಇಟ್ಕೊಳ್ಳಿ. ಈಗಲೂ ನನಗೆ ಫೇವ್ರೇಟ್ ಅಂದರೆ ನಾನು ದರ್ಶನೇ ಅಂತಲೇ ಹೇಳ್ತೀನಿ, ಸುದೀಪೇ ಅಂತಲೇ ಹೇಳ್ತೀನಿ. ಅವ್ರ ಮೂವಿಗಳಿಗೆ ಈಗಲೂ ಹೋಗಿ ನೋಡ್ತೀವಿ, ಎಲ್ಲರ ಮೂವಿನೂ ನೋಡ್ತೀನಿ, ನಾನು ಪ್ರತಿಯೊಂದು ಕನ್ನಡ ಮೂವಿಗಳನ್ನು ನೋಡ್ತಾ ಇರ್ತೀನಿ. ಹಾಗಾಗಿ ಹೇಳುವಂತಹದ್ದು, ದಯಮಾಡಿ ಅಭಿಮಾನದ ಹೆಸರಿನಲ್ಲಿ ಗಲಾಟೆಗಳನ್ನ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ನಿಮ್ಮ ಸ್ನೇಹವನ್ನು ಕಳ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಮುಖ್ಯವಾಗಿ ನಿಮ್ಮ ತಂದೆ ತಾಯಿಯರನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ತಂದು ಹಾಕೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.